ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ಚೈತ್ರಗೌರಿ ಚಿತ್ರ ಬರ್ದೀನಿ. ಲಕ್ಷ್ಮೀ ಹೃದಯ ರಂಗೋಲಿ ಹಾಕಿ ಅಲಂಕಾರ ಮಾತ್ರ ತೊಟ್ಲ ಅಲಂಕಾರ ಕಮಲಲಿಂತ ಹಾಕೀನಿ. ಕಮಲ ಅಲಂಕಾರ ಬರೆದು ಅದರ್ಲಿಂತ ತೊಟ್ಲ ಅಲಂಕಾರ ಮಾಡೀನಿ. ನಮ್ಮ ಮನೆಯಲ್ಲಿ ನಿಯಮ ಇಲ್ಲ, ಅದಕ್ಕೆ ಪ್ರತಿ ವರ್ಷ ರಂಗೋಲಿ ಅಲಂಕಾರ ಹಾಕಿ ಹಾಡು ಓದ್ಕೋತೀನಿ. ನಿಮಗೆ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿರಿ. ಹುವ್ಯಾಳಿ ಸಮಯದಲ್ಲಿ ರಂಗೋಲಿ ಅಲಂಕಾರ ಬರೆದು ಕೋಸಂಬರಿ ನೈವೇದ್ಯ ಕೊಟ್ಟು ಹಾಡು ಓದ್ಕೋತೀನಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚೈತ್ರ ಶುದ್ಧ ತೃತೀಯಾದಿ ಮಿತ್ರೆ ಗೌರಿಯು ತನ್ನ ಅರ್ಥಿಯ ತೌರೂರಿಗೆಂದು ಬರುತ್ತಾಳೆ ಕೋಲೆ. ಅರ್ಥಿಯ ತೌರೂರಿಗೆಂದು ಮುತ್ತಿನ ಅಂದಣವನೇರಿ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಛತ್ರ ಚಾಮರವ ಪಿಡಿದು ಸೇವಕರು ಕೋಲೆ. ಛತ್ರ ಚಾಮರವ ಪಿಡಿದು ಭಕ್ತಿಯಿಂದ ಸೇವಕರು ಮತ್ತೆ ಬಹು ಪರಾಕವನು ಹೇಳುವರು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನಿಟ್ಟು ಕೋಲೆ. ಗಿರಿಯ ಮೇಲೆ ಗೌರಿಯನಿಟ್ಟು ವರಧಾನ್ಯದ ಪೈರು ಬೆಳೆಸಿ ಅರಶಿಣದ ಕೋಳಿ ತುಂಬಿ ಕಳಶವಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮುದದಿ ಕಳಶ ಕನ್ನಡಿಯ ಪದುಮ ನಯನೇರೆಲ್ಲ ಪಿಡಿದು ಎದುರುಗೊಂಡು ಗೌರಮ್ಮಗೆ ಕದಲಾರುತಿಯ ಕೋಲೆ. ಎದುರುಗೊಂಡು ಗೌರಮ್ಮಗೆ ಕದಲಾರುತಿ ಎತ್ತುವಾಗ ಸುದತಿ ಗೌರಮ್ಮ ನಗುತ್ತಳೆ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಸಿರಿವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯು ಕೋಲೆ. ಅರಮನೆಯ ಸುತ್ತುಮುತ್ತು ಹರಿವ ತಿಳಿ ನೀರ ಝರಿ ಮರಿ ಪಕ್ಷಿ ಸ್ವರವ ಕೇಳು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮಲ್ಲಿಗೆ ತೈಲವ ತಂದು ನಲ್ಲೆ ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆನು ಕೋಲೆ. ಸಲ್ಲಲಿತ ಪನ್ನೀರು ಚಲ್ವೆ ಶಂಕರಿಗೆರೆದು ಪಾಲ್ಮಡ್ಡಿ ಸುವಾಸಿತ ಧೂಪ ಹಾಕಿ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪೀತಾಂಬರ ನೆರಿಗೆ ಕಟ್ಟಿ ಮುತ್ತಿನ ಕಂಚೂಕ ತೊಡಿಸಿ ರತ್ನ ಕೆತ್ತಿದ ಸರ್ವ ಆಭರಣವಿಟ್ಟು ಕೋಲೆ. ಹತ್ತು ಬೆರಳಿಗೆ ದಿವ್ಯ ಚಿತ್ರದುಂಗುರವಿಟ್ಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರ ಮುರುಚಳ ತುಂಬು ಚಂದದ ಮುತ್ತಿನ ಓಲೆ ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ. ಸುಂದರಿ ಗೌರಮ್ಮಗೆ ಅಂದದ ಬುಲಾಕು ಮುಖಿರೆ ಇಂದುವ ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರನ್ನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ. ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಳಿ ನಡ್ಡಿಕೆ ಕಂಠಿ ಸರಿಗೆ ಸಮ ಜೋಡು ತಾಯ್ತ ಸರವು ನವರತ್ನ ಪಟ್ಟಿ ಒಡ್ಯಾಣವು ಕೋಲೆ. ಹರಡಿ ಹಸ್ತ ಕಡಗ ನಾಗ ಮುರುಗಿ ವಂಕಿ ಪೊಂಚ ಕಡಗ ದ್ವಾರ ಕಡಗ ಗೀರು ಬಳೆ ತೋಡ್ಯವಿಟ್ಟು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಘಿಲ್ಲು ಘಿಲ್ಲು ಗೆಜ್ಜೆ ಪೆಂಡೆ ಲುಲ್ಲು ರುಳಿ ಪೈಝಣಿ ಪಿಲ್ಲೆ ಕಾಲುಂಗುರವು ಮೆಂಟಕಿಯು ಕೋಲೆ. ಪಿಲ್ಲೆ ಕಾಲುಂಗುರದ ಚೆಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಅರಶಿಣ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೆ ಈಗ ಎರಗುವೆನು ಕೋಲೆ. ಹೆರಳು ಬಂಗಾರ ಕಟ್ಟಿ ಹರಳಿನ ರಾಗಟೆ ಹಾಕಿ ತಿರಗಣಿಯ ಹರಳು ಹೂವು ಅರಳೆಲೆಯು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿರಗಣಿಯ ಹರಳು ಹೂವು ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ. ಸುರಗಿ ಸೇವಂತಿಗೆಯು ಸೂರ ಪಾರಿಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹೆಸರು ಕಡಲೆ ಬೇಳೆಯ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕವು ಮಾವು ಕೋಲೆ. ಹಸನಾದ ಮಜ್ಜಿಗೆ ಪಾನಕ ಮಾವಿನ ಹಣ್ಣು ವೀಳ್ಯ ಕುಸುಮಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ. ಜೇನುತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ್ನ ಮನದಲ್ಲಿ ನೆನೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸ್ವಚ್ಛವಾದ ಧಾನ್ಯ ತುಂಬಿ ಬಿಚ್ಚೋಲೆ ಕರಿಮಣಿಗಳ ಹಾಕಿ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಕೋಲೆ. ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಮುಚ್ಚು ಮರದ ಬಾಗಿನಗಳ ಕೊಡುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಕರಿಮಣಿ ಬಿಚ್ಚೋಲೆ ಕನ್ನಡಿ ಸರ್ವ ಧಾನ್ಯಗಳ ತುಂಬಿ ಮರದ ಬಾಗಿಣ ವಸ್ತ್ರ ದಕ್ಷಿಣೆಯು ಕೋಲೆ. ಕರವ ಪಿಡಿಯೇ ತಾಯಿ ಗೌರಿ ಹರುಷದಿ ಬಾಗಿನ ಕೊಡುವೆ, ಸ್ಥಿರವಾಗಿ ಮುತ್ತೈದೆ ತನವ ಎನಗೆ ನೀಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಶುಕ್ರ ಮಂಗಳವಾರಗಳಲ್ಲಿ ಸುವಾಸಿನಿಯರ ಕರೆದು ಅಕ್ಕರೆಯಿಂದ ಸುವಾಸಿನಿಯರಿಗೆ ಸಕ್ಕರೆ ಕ್ಷೀರ ಕೋಲೆ. ಸಕ್ಕರೆ ಕ್ಷೀರ ಪಕ್ವನವನು ಉಣಿಸಿ ಅಕ್ಕ ಪಾರ್ವತಿ ನಿನಗೆ ಅರ್ಪಿಸುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತೂಗುಮಣೆ ಮಂಚದಲ್ಲಿ ಭೋಗದ ಹಾಸಿಗೆ ಹಾಸಿ ನಾಗಸಂಪಿಗೆ ಹೂವು ಹೊರಗಲಿಟ್ಟು ಕೋಲೆ. ನಾಗಸಂಪಿಗೆ ಹೊರಗು ಭೋಗಿ ಭೂಷಣನ ಕೂಡಿ ಭೋಗಿ ಭೂಷಣ ಗೌರಿಯ ತೂಗುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿಂಗಳು ಮೀರಲು ಅಂಗನೆ ನಿನ್ನಯ ಹೊಂಗಳ ಶವ ಕೊಂತಿಗಳ ಸಮೇತ ಮಂಗಳ ಜಲದಿ ವಿಸರ್ಜಿಸಿ ಕೋಲೆ. ಮಂಗಳ ಜಲದಿ ವಿಸರ್ಜಿಸಿ ಶ್ರೀಹರಿ ರಂಗ ನಾಗಶಯನನಿಗೆ ಅರ್ಪಿಸುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮೂರು ತದಿಗೆ ಈ ವ್ರತ ಭಾರಿ ಭಕ್ತಿಯಿಂದ ಗೈಯೆ ಮಾರಹರನ ಅರ್ಧಾಂಗಿ ಒಲಿಯುವಳು ಕೋಲೆ. ಮೂರನೆಯ ಅಕ್ಷಯ ತದಿಗೆ ಭಾರಿ ಔತಣದ ಊಟ ಗೌರಿ ಹೆಸರಿನಲ್ಲಿ ಮುತ್ತೈದೆ ಗಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಿಯ ಸರ್ವೋತ್ತಮನು ಸಿರಿಯೇ ಆತನ ಸತಿ ಭಾರತಿ ರಮಣ ಮುಖ್ಯ ಪ್ರಾಣ ಗುರು ಕೋಲೆ. ತಾರತಮ್ಯ ಪಂಚಭೇದ ಮಾರುತನ ಮತದ ಜ್ಞಾನ ಸೂರಿಜನ ಸಂಘವಿತ್ತು ಸಲಹೆನ್ನ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಪತಿ ಪುತ್ರ ಬಂಧು ಬಳಗ ಹಿತವಾಗಿ ಭೋಗ ಭಾಗ್ಯ ರತಿಪತಿ ಪಿತನ ಭಕ್ತಿ ಮತಿಯ ಕೇಳು ಕೋಲೆ. ಹಿತದಿ ಹರನ ಅಂಕದಲ್ಲಿ ಸ್ಥಿತಳಾಗಿ ಗೌರಿ ಕಳಶ ಸತಿಯರಿಂದ ಒಡಗೂಡಿ ವನದಿ ಹಳು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರುಷಕ್ಕೊಮ್ಮೆ ಕರೆದು ಬಲು ಹರುಷದಿ ಪೂಜಿಸುತ್ತಲಿ ಹರನ ರಾಣಿಯಲ್ಲಿರುವ ಹರಿಗರ್ಪಿಸು ಕೋಲೆ. ಧರಣಿ ಜಾನಕಿ ಪತಿ ಮಾರುತಿ ವಲ್ಲಭ ರಾಮ ಕರುಣಿಸಿ ನಾಗೇಶ ಶಯನ ಪೊರೆಯುವನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ನಿಮ್ಗೆ ಈ ರಂಗೋಲಿ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ.
ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಚಿತ್ರದುಂಗುರವಿಟ್ಟು ಮತ್ತೆ ಸರಪಳಿ ಕಟ್ಟಿಯ.